ಸೊ ನಿಮ್ಗೆ ಅನಿಸ್ತಾ ಸಿನಿಮಾ ರಂಗದಲ್ಲಿ ನಾನು ಸಸ್ಟೈನ್ ಆಗಬಲ್ಲೆ ಅಂತ?
ನಾನು ಘಂಟಾಘೋಷವಾಗಿ ಹೇಳ್ತೀನಿ, ಆರಾಮಾಗಿ ಎಲ್ಲ ಕಲಾವಿದರು ಸಸ್ಟೈನ್ ಆಗಬಲ್ರು ಸರ್.
ಅವಾಗ ಯಾವತ್ತಾದರೂ ಅನಿಸ್ತಾ ಸಿನಿಮಾ ನನಗೆ ಸಾಕು, ರಂಗಭೂಮಿ ಬೇಕು?
ಅನ್ಸಿ ಅಮ್ಮನ ಮಡ್ಲು ಥರ ರಂಗಭೂಮಿ, ಸಿನಿಮಾ ಒಂಥರ ನೈಟ್ ಮೇರ್. ನಿನ್ನ ತಂಗಿ ದುಡಿತಿದ್ದಾಳೆ, ನೀನು ಇನ್ನೂ ದುಡಿತಿಲ್ಲ ಅಂತ ಅನ್ನೋರು.
ಹ್ಮ್, ಹ್ಮ್.
ಅಗೈನ್ ರಂಗಭೂಮಿಲಿ ದುಡಿಮೆ ಇರಲಿಲ್ಲ. ನನ್ನ ಕಸಿನ್ಸ್ ಎಲ್ಲರೂ, ರಿಲೇಟಿವ್ಸ್ ಎಲ್ಲರೂ ಏನು ಮಾಡ್ತಾರೆ, ಥಿಯೇಟ್ರ್ ಮಾಡ್ತಿದ್ದೆ ಅಂದರೆ ಓ ಹೌದಾ ಅನ್ನೋರು. ಅವ್ರದ್ದು ಮುಖದ ಭಾವನೆ ಚೇಂಜ್ ಆಗೋಗ್ತಿತ್ತು.
ಭೀಮಾ ಆದಮೇಲೆ ಗಿರಿಜಾ ಪಾತ್ರ ಸೌಂಡ್ ಜಾಸ್ತಿ ಆಯಿತು.
ಈಗ ಪೊಲೀಸ್ ಪಾತ್ರ ಸಾಕು ಅನಿಸ್ತಿದೆ.
<laughs> ಬಹುಶಃ ಡ್ರೆಸ್ ಹೊಲ್ಸ್ಕೊಂಬಿಟ್ರಾ?
ಸರ್,
<laughs> ಎಸ್ ಮೇಡಮ್, ಈಗ ರಂಗಭೂಮಿ, ಸಿನಿಮಾ ಮತ್ತು ಸೀರಿಯಲ್ ಈ ಮೂರು ನಡುವೆನೂ ಕೂಡ ಹೆಜ್ಜೆಗಳನ್ನು ಇಡ್ತಾ ಬಂದ್ರಿ. ಸೊ ನಿಮ್ಗೆ ಅನಿಸ್ತಾ ಸಿನಿಮಾ ರಂಗದಲ್ಲಿ ನಾನು ಸಸ್ಟೈನ್ ಆಗಬಲ್ಲೆ ಅಂತ?
ನಾನು ಸಸ್ಟೈನ್ ಆಗೋದ್ರ ಬಗ್ಗೆ ಒಬ್ಬ ಕಲಾವಿದೆಯಾಗಿ ಖಂಡಿತವಾಗ್ಲೂ ಸಸ್ಟೈನ್ ಆಗ್ತೀನಿ ಅಂತಂದರೆ ಹ್ಞೂ ಅಂತ ಹೇಳ್ತೀನಿ ಸರ್.
ಹ್ಞೂ. ಹ್ಞೂ.
ಯಾಕೆಂತಂದರೆ ನಾನು ತರಬೇತಿ ತೊಗೊಂಡು ಬಂದಿದ್ದೀನಿ, ಒಂದು ಪ್ರಾಪರ್ ತರಬೇತಿನ ತೊಗೊಂಡು ಬಂದಿರೋದ್ರಿಂದ ನನಗೆ ಆ ಕಾನ್ಫಿಡೆನ್ಸ್ ಖಂಡಿತವಾಗ್ಲೂ ಇದೆ.
ಹ್ಞೂ. ಎಸ್. ಹೌದು, ಹೌದು. ಇದೆ. ಹ್ಞೂ.
ಸೊ ನನಗೆ ಈಗ ನನ್ನ ತಾಕತ್ತು ಏನಿದೆ ಆ ತಾಕತ್ತಿಗೆ ತಕ್ಕಂತೆ ಪಾತ್ರಗಳು ನನಗೆ ಸಿಗಬೇಕು ಅನ್ನೋದು ನನ್ನ ಒಂದು ಬಯಕೆ.
ಹ್ಞೂ. ಹ್ಞೂ.
ಸೊ ಅಂದರೆ ನಾನು ಯಾವಾಗಲೂ ಇದನ್ನು ಹೇಳ್ತಿರ್ತೀನಿ, ಪ್ರಿಯಾ ಬಿಟ್ಟು ಈ ಕ್ಯಾರೆಕ್ಟರ್ನ ಬೇರೆಯವರು ಪ್ಲೇ ಮಾಡೋಕೆ ಆಗ್ತಿರ್ಲಿಲ್ವೇನೋ ಅನ್ನೋ ಒಂದು ಕಾಂಪ್ಲಿಮೆಂಟ್ ನನಗೆ ಪ್ರತಿ ಪಾತ್ರನೂ ಪ್ಲೇ ಮಾಡಿದಾಗ ರಂಗಭೂಮಿಲಿ ಸಿಕ್ಕಿದೆ.
ಹ್ಞೂ. ಅನಿಸುತ್ತೆ. ಕರೆಕ್ಟ್.
ಸೊ ರಂಗಭೂಮಿಯಿಂದ ನಾನು ಧಾರಾವಾಹಿಯಲ್ಲಿ ಆ್ಯಕ್ಟ್ ಮಾಡಬೇಕಾದ್ರೂ ಅಲ್ಲೂ ಕೂಡ ಸಿಕ್ಕಿದೆ ನನ್ನ ಎನರ್ಜಿನ ನೋಡಿ.
ಹ್ಞೂ, ಹ್ಞೂ, ಹ್ಞೂ.
ಯಾಕಂದರೆ ಒಂದು ಡಬಲ್ ಶೇಡ್ ವಿಲನ್ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಿದ್ದೆ, ಅಂದರೆ ಪಾಸಿಟಿವ್ ನೆಗೆಟಿವ್ ಎರಡನ್ನೂ ಒಂದು ಎರಡು ಶೇಡ್ ಇಟ್ಕೊಂಡು ಪ್ಲೇ ಮಾಡ್ತಿದ್ದೆ. ಸೊ ಅಲ್ಲೂ ನನಗೆ ಪಾಸಿಟಿವ್ ಆಗಿ ಎಲ್ಲನೂ ಫೀಡ್ಬ್ಯಾಕ್ಗಳು ಸಿಕ್ಕಿತ್ತು.
ಹ್ಞೂ, ಹ್ಞೂ.
ಸೊ ಅದು ಇನ್ನಷ್ಟು ನನ್ನ ಎನರ್ಜಿನ, ನನ್ನ ಕಾನ್ಫಿಡೆನ್ಸ್ ಲೆವೆಲ್ನ ಬೂಸ್ಟ್ ಮಾಡಿತ್ತು. ಸೊ ಆಫ್ಟರ್ ಗಿರಿಜಾ ನಿಜವಾಗ್ಲೂ ನನಗೆ ಅಂದರೆ ಪ್ರತಿ ಪಾತ್ರನೂ ಒಬ್ಬ ಕಲಾವಿದೆಯಾಗಿ ಆಯ್ಕೆ ಮಾಡ್ಕೊಳ್ಳೋದು ಏನಿದೆ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
Correct, correct.
So ಯಾವ ತಾಕತ್ತಿನ ಕ್ಯಾರೆಕ್ಟರ್ನ ಅಥವಾ ಯಾವ ತಾಕತ್ತಿನ ಕಥೆನ, ಟೀಮ್ನ ನಾನು ಸೆಲೆಕ್ಟ್ ಮಾಡ್ಕೋತಿದ್ದೀನಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ ಒಂದು ವಿಷಯದಲ್ಲಿ ನಂದು ಯಾವಾಗಲೂ ಪ್ರಾರ್ಥನೆ ದೇವ್ರ ಹತ್ರ, ನಾನು ಕನಸು ಕಾಣೋ ಥರದ್ದೇ ತಾಕತ್ತಿನ ಪಾತ್ರಗಳು ಸಿಗಬೇಕು ಅನ್ನೋದು. ಅಂಥ ಪಾತ್ರಗಳು ಸಿಕ್ಕಿದ್ರೆ ನಾನು ಘಂಟಾಘೋಷವಾಗಿ ಹೇಳ್ತೀನಿ, ಆರಾಮಾಗಿ ಎಲ್ಲ ಕಲಾವಿದರು ಸಸ್ಟೈನ್ ಆಗಬಲ್ಲರು ಸರ್.
ಹ್ಞೂ, ಹ್ಞೂ. ಓಕೆ. ನಿಮಗೆ ಈ ಸಿನಿಮಾ ಮತ್ತು ರಂಗಭೂಮಿ ಇವೆರಡರ ವ್ಯತ್ಯಾಸನೂ ನೋಡಿದಿರಿ. ತುಂಬ ಕಂಫರ್ಟ್ ಝೋನ್ ಅನ್ನೋದು ಯಾವುದು ಅಂತ?
ರಂಗಭೂಮಿ
<laughs> ರಂಗಭೂಮಿ. ಎಸ್, ಅದ. ಹಾಂ.
ರಂಗಭೂಮಿ ತುಂಬ ಟೆನ್ಷನ್ ಇರಲ್ಲ ಸರ್,
ಓಕೆ.
ನಿರಾಳ, ಆಮೇಲೆ ಒಂದು ಅಮ್ಮನ ಮಡ್ಲು ಥರ ರಂಗಭೂಮಿ.
ಹ್ಞೂ. ಓಕೆ.
ಸೊ ಎಲ್ಲ ಟೆನ್ಷನಿಂದ ಅಮ್ಮನ ಮಡ್ಲು ಒಳಗಡೆ ತಲೆ ಇಟ್ಟು ಮಲ್ಕೊಂಡ್ರೆ ಒಂದು ನೆಮ್ಮದಿ ಸಿಗುತ್ತಲ್ಲ, ಅಂಥ ಒಂದು ನೆಮ್ಮದಿ, ಸಾರ್ಥಕತೆಯ ಫೀಲಿಂಗ್, ಒಂದು ನಿರಾಳ ಭಾವ
ಹ್ಞೂ. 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 ಹ್ಞೂ.
ರಂಗಭೂಮಿ ವೇದಿಕೆ ಮೇಲೆ ನಿಂತಾಗ ಅಥವಾ ಅದರ ಕೆಲಸದಲ್ಲಿ ತೊಡಗಿಸ್ಕೊಂಡಾಗ ಸಿಕ್ಕತ್ತೆ.
ಹ್ಮ್, ಹ್ಮ್.
ಅಲ್ಲಿ ಹಣಕಾಸಿಂದು ತಲೆನೋವಿರಲ್ಲ, ಆಮೇಲೆ ಗೆಲುವಿನ ಹೋರಾಟಗಳಿರಲ್ಲ.
ಹ್ಮ್, ಹ್ಮ್. ಕರೆಕ್ಟ್.
ಸೊ ನಾನು ಹೌದು, ಆರಾಮಾಗಿ ನಾನು ಕಲಿತಿದ್ದೀನಿ, ಕಲಿಕೆ ಇರುತ್ತೆ.
ಓದ್ತಾ ಇರುತ್ತೆ ಅಷ್ಟೇ. ಹ್ಮ್. ಹ್ಮ್. ಹ್ಮ್.
ಸೊ ಸಿನಿಮಾದಲ್ಲೂ ಕಲಿಕೆ ಇರುತ್ತೆ ಅಂತ ಅಂದರೆ ನನ್ನ ಕಲಿಕೆ ಇಲ್ಲ ಅಂತ ಹೇಳ್ತಿಲ್ಲ, ಪ್ರತಿಯೊಂದು ಪಾತ್ರನೂ ಕಲಿಕೆನೆ.
ಹ್ಮ್.
ಬಟ್ ಇಲ್ಲಿ ಓಟ ಇದೆ, ರಂಗಭೂಮಿಲಿ ಯಾವ ಓಟ ಇರಲ್ಲ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಸೊ ಕಾಂಪಿಟೇಷನ್ ಇರಲ್ಲ ಅಲ್ಲಿ.
ಹ್ಮ್, ಹ್ಮ್.
ಕಂಪ್ಲೀಟಾಗಿ ನಾನು ನೀವು ಹೇಳ್ದಂಗೆ ಮಡಿಕೆ ಮಾಡೋಕ್ಕೂ ಮೊದಲು ಮಣ್ಣನ್ನು ಹದ ಮಾಡ್ತಾರಲ್ಲ, ಆ ಪ್ರಾಸೆಸ್ ರಂಗಭೂಮಿ.
ಹ್ಮ್. ನಿಜ.
ಸೊ ಅಲ್ಲಿ ನಾನು ಏನೂ ಅಲ್ಲ, ಝೀರೋ ಅಂತ ಒಂದು ಮಣ್ಣನ್ನು ಹಿಂಟನ್ನ ಹಾಕಿ ತುಳಿದ್ರೆ ಒಂದು ಹಾಂ ಅಷ್ಟೇ.
ಹ್ಮ್. ಎಷ್ಟು ಹದವಾಗಿ ಬರುತ್ತೆ.
ಅದು ರಂಗಭೂಮಿ ಅಂತಂದರೆ ಆ ಒಂದು ಹದಾನ ಕ್ರಿಯೇಟ್ ಮಾಡುವಂಥ ಜಾಗ.
ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಸೊ ಅಲ್ಲಿ ಬ್ಲೆಂಡ್ ಆಗಬೇಕಷ್ಟೆ, ಬ್ಲೆಂಡ್ ಆಗೋ ಒಂದು ಆನಂದ ಸಿಕ್ಕತ್ತೆ.
ಓಕೆ.
ಸಿನಿಮಾದಲ್ಲಿ ಅಯ್ಯೋ ಪೇಮೆಂಟ್ಗಳಾಯ್ತೋ ಇಲ್ವೋ, ಅಯ್ಯೋ ಈ ಪೇಮೆಂಟ್ ಕೊಡ್ತಾರೋ ಇಲ್ವೋ, ಅಯ್ಯೋ ಇವ್ರು ಮಾಡ್ತಾರೋ ಇಲ್ವೋ, ಹಾಂ ಹೌದು ಇದು ಹಂಗಾಗೋಗಿದೆ, ಅಯ್ಯೋ ಪಾತ್ರ ಸಿಗ್ತಾ ಇಲ್ಲ, ಇಲ್ಲ ಆಗುತ್ತೋ ಇಲ್ವೋ, ಗೆಲ್ಲುತ್ತೋ ಇಲ್ವೋ.
ಹ್ಮ್, ಹ್ಮ್. ಹ್ಮ್, ಹ್ಮ್. ಇಷ್ಟೊಂದು ದಿನ ಬಂದ್ಬಿಟ್ಟಿದೀವಿ. ಹ್ಮ್. ಕ್ಲಿಕ್ ಆಗುತ್ತೋ ಇಲ್ವೋ ಪಾತ್ರ, ಜನ ಗುರುತಿಸ್ತಾರೋ ಇಲ್ವೋ. ನಿಜ. ಹ್ಮ್, ಹ್ಮ್.
ಯಾಕೆಂತಂದರೆ ಯಾವ್ದು ಗೆಲ್ಲುತ್ತೆ ಯಾವ್ದು ಸೋಲುತ್ತೆ ಯಾವುದು ನಮ್ಮ ಕೈಲಿಲ್ಲ, ಗೊತ್ತಿಲ್ಲ.
ಹ್ಮ್. ನಿಜ.
ಒಂಥರ ನೈಟ್ ಮೇರ್ ಸಿನಿಮಾ.
ಕರೆಕ್ಟ್. ಎಸ್.
ಕೆಲಸನ ತೃಪ್ತಿಯಾಗಿ ಕೆಲಸ ಮಾಡಿದ್ರು ಅದರ ರಿಸಲ್ಟ್ಗಾಗಿ ಕಾಯೋದಿದೆಯಲ್ಲ, ಅದರಲ್ಲಿ ಒಂಥರ ಆಯುಷ್ಯ ಮತ್ತು ಆರೋಗ್ಯ ಕಳೆದು ಹೋದಂಗೆ ಫೀಲ್ ಆಗುತ್ತೆ.
ಹ್ಮ್.
ಸೊ ಸಿನಿಮಾ ನಾನು ಕಂಪ್ಲೀಟಾಗಿ ತುಂಬ ಅಂದರೆ ನಾನು ಅದರಿಂದ ಅನ್ನ ತಿಂತಿದ್ದೀನಿ, ದುಡಿತಿದ್ದೀನಿ ಇವತ್ತು. ಬಟ್ ನಾನು ಕಂಪ್ಲೀಟಾಗಿ ತಳ್ಳು ಹಾಕ್ಲಾರೆ.
ಹ್ಮ್. ಹ್ಮ್.
ಬಟ್ ಸಿನಿಮಾ ಒಂದು ಓಟ ಸರ್, ಕಾಂಪಿಟೇಟಿವ್ ಜಾಗ ಸಿನಿಮಾ ಅನ್ನೋದು, ಕಮರ್ಷಿಯಲ್ ಜಾಗ ಸಿನಿಮಾ.
ಎಸ್. ರೆಡಿ ಇರಬೇಕು. ನಿಜ, ನಿಜ. ಹೌದು.
ರಂಗಭೂಮಿನ ನಾನು ಯಾವುದಕ್ಕೂ ಕಂಪೇರ್ ಮಾಡಲಾರೆ, ಅಮ್ಮನ್ನ ಯಾರಿಗೂ ಕಂಪೇರ್ ಮಾಡೋಕ್ಕಾಗಲ್ವಲ್ಲ ಹಾಗೆ.
ಹಾಂ, ಅಲ್ಲಿ ಕಂಪೇರ್ ಮಾಡೋಕ್ಕಾಗಲ್ಲ. ನಿಜ, ನಿಜ. ಹ್ಮ್, ಹ್ಮ್.
ಸೊ ರಂಗಭೂಮಿನ ನಾನು ಯಾವುದಕ್ಕೂ ಕಂಪೇರ್ ಮಾಡೋಕ್ಕೆ ಇಷ್ಟಪಡಲ್ಲ.
ಈ ಸಿನಿಮಾ ಮತ್ತು ರಂಗಭೂಮಿ ವ್ಯತ್ಯಾಸಗಳನ್ನು ಹೇಳಿದ್ರಿ. ಸೊ ಎಂದಾದರೂ ಸಿನಿಮಾ ಇಷ್ಟು ವರ್ಷ ನೀವು ಸಿನಿಮಾನೂ ಮಾಡಿದಿರಿ, ಭೀಮಾ ಫೇಮ್ ಬರೋಕ್ಕಿಂತ ಮೊದಲೂ ಸಿನಿಮಾ ಮಾಡಿದಿರಿ. ಅವಾಗ ಯಾವತ್ತಾದರೂ ಅನಿಸ್ತಾ ಸಿನಿಮಾ ನನಗೆ ಸಾಕು, ರಂಗಭೂಮಿ ಬೇಕು?
ಅನಿಸಿದೆ, ಖಂಡಿತ ಅನಿಸಿದೆ. ಯಾಕೆಂತಂದರೆ ನಾನು ಅವಾಗಲೇ ಹೇಳ್ದಂಗೆ ರಂಗಭೂಮಿಲಿ ಒಂದಷ್ಟು ವರ್ಷಗಳು ಕಲಿಕೆಗೆ ಅಂತಲೇ ಮೀಸಲಿಟ್ಟು ನನ್ನ ತಂದೆ ತಾಯಿ ಯಾವಾಗಲೂ ಒಂದು ಅವ್ರಿಗೆ ಪ್ರಶ್ನೆ ಕಾಡ್ತಿತ್ತು, ಇನ್ನೂ ಎಷ್ಟು ವರ್ಷ ಕಾಯ್ಬೇಕು ನೀನು ಅಂದರೆ ಎಲ್ಲರೂ ದುಡಿತಿದ್ದಾರೆ, ನನ್ನ ಜೊತೆ ಓದ್ತಿದ್ದವರೆಲ್ಲ, ನನ್ನ ತಂಗಿ ಕೈ ತುಂಬ ದುಡಿತಿದ್ಲು ಅವಳು, ದುಬೈಯಲ್ಲಿರೋದವಳು.
ಹ್ಮ್. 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 She is Dubai? Hmm, hmm.
ಸೊ ಅವಳು ಸಣ್ಣ ವಯಸ್ಸಿನಲ್ಲೇ ದುಡಿಮೆ ಶುರು ಮಾಡ್ತಾಳೆ, ಸ್ಮಾರ್ಟಾಗಿ ವರ್ಕ್ ಮಾಡ್ತಿದ್ಲು.
Hmm. Hmm.
ನಿನ್ನ ತಂಗಿ ದುಡಿತಿದ್ದಾಳೆ, ನೀನು ಇನ್ನೂ ದುಡಿತಿಲ್ಲ ಅಂತ ಅನ್ನೋದು.
Hmm, hmm.
ಅಗೈನ್ ರಂಗಭೂಮಿಲಿ ದುಡಿಮೆ ಇರಲಿಲ್ಲ.
ಕರೆಕ್ಟ್.
ಸೊ ಯಾಕೆ ಅಂತಂದ್ರೆ ಅದು ಸ್ಕೂಲ್, ರಂಗಭೂಮಿ ಸ್ಕೂಲ್, ಅಲ್ಲಿ ದುಡಿಮೆನ ಎಕ್ಸ್ಪೆಕ್ಟ್ ಮಾಡೋದೇ ಫಸ್ಟ್ ಆಫ್ ಆಲ್ ಅದು ರಾಂಗ್, ತಪ್ಪು.
ಹೌದು. ತಪ್ಪು. ಹೌದು, ಹೌದು, ಹೌದು.
ಸೊ ಹಾಗಾಗಿ ಇಲ್ಲ ನಾನು ಕಲಿತಿದ್ದೀನಿ, ಇನ್ನೂ ಎಷ್ಟು ವರ್ಷ ಕಲಿತೀಯಾ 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 ಅನ್ನೋರು.
ಹ್ಮ್, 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 ಹ್ಮ್.
ಸೊ ಸ್ಕೂಲು ಕಾಲೇಜಲ್ಲಿ ಕಲ್ತಿದ್ರೆ ಅಟ್ಲೀಸ್ಟು ಸರ್ಟಿಫಿಕೇಟ್ ಸಿಕ್ಕು ಬೇರೆ ಕಡೆ ಕೆಲಸಕ್ಕಾದರೂ ಜಾಯ್ನ್ ಆಗ್ಬೋದು, ನೀನು ರಂಗಭೂಮಿಲಿ ಏನು ಮಾಡ್ತೀಯಾ ಅಂತೆಲ್ಲ ಪ್ರಶ್ನೆ ತುಂಬ ಜನರು, ನನ್ನ ಕಸಿನ್ಸ್ ಎಲ್ಲರೂ ರಿಲೇಟಿವ್ಸ್ ಎಲ್ಲರೂ ಏನು ಮಾಡ್ತಾರೆ, ಥಿಯೇಟ್ರ್ ಮಾಡ್ತಿದ್ದೀನಿ ಅನ್ನೋದು, ಓ ಹೌದಾ ಅನ್ನೋರು.
ಹ್ಮ್. ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ಹ್ಮ್.
ಅವ್ರದ್ದು ಮುಖದ ಭಾವನೆ ಚೇಂಜ್ ಆಗೋಗ್ತಿತ್ತು. ಆ ಒಂದು ಇದರಲ್ಲಿ ನಾನು ಈ ಥರದ್ದು ಒಂದು ಇಷ್ಟು ಕಷ್ಟಪಟ್ಟು ನನ್ನ ಕಲಿಕೆನ ನಾನು ಸಸ್ಟೈನ್ ಮಾಡ್ಕೊಂಡು ಬಂದೆ, ಕಾದೆ, ಕಲಿತೆ. ಬಟ್ ನನಗೆ ನಾನು ಇಷ್ಟಪಡೋ ಥರ ತಕ್ಕಂಗೆ ಪಾತ್ರಗಳು ನನಗೆ ಸಿಕ್ತಿಲ್ಲ ಅನ್ನೋ ಡಿಸಪಾಯಿಂಟ್ ನನಗೆ ಒಂದು ಟೈಮ್ನಲ್ಲಿ ಆಗಿತ್ತು.
ಮತ್ತು ಜೊತೆಗೆ ಸಂಭಾವನೆ ಬೇರೆ. ಹೊಸಬ್ರು ಅನ್ನೋ ಕಾರಣಕ್ಕೆ ಸಂಭಾವನೆ ಅಂತೂ ಝೀರೋ ಇರುತ್ತೆ.
ಹೌದು ಹೌದು, ನಿಜವಾಗ್ಲೂ ಅದನ್ನ ಕೇಳ್ಬಿಟ್ರಂತೂ ಎಷ್ಟು ಬೇಜಾರಾಗ್ತಿತ್ತು ಅಂತಂದ್ರೆ, ಹಾ ಹೌದಾ ಅಂತ.
ಅವಕಾಶನೇ ದೊಡ್ಡದು. ಹ್ಮ್. ಇಡೀ ದಿನ ಕಾಯ್ಬೇಕು.
ಹಾ, ಆಮೇಲೆ ಅದು ಏನಕ್ಕೇನು ಸಾಲ್ತಿರ್ಲಿಲ್ಲ ಸರ್.
ಹ್ಮ್. ನಿಜ.
ಬೆಂಗಳೂರಂತ ಬೆಂಗಳೂರಿನಲ್ಲಿ ಏನೇನಕ್ಕೂ ಆಗ್ತಿರ್ಲಿಲ್ಲ.
ಹ್ಮ್.
ಸೊ ಹಾಗಾಗಿ ನಾನು
ಓಕೆ. ಬೇಡಪ್ಪ ಸಿನಿಮಾ.
ಅವಿನಾಶ್ ಹೆಂಗಿದ್ರು ಆ್ಯಕ್ಟ್ ಮಾಡ್ತಾ ಇದ್ದಾರೆ, ಮನೆಯಿಂದ ಒಬ್ರು ಆ್ಯಕ್ಟರ್ ಇದ್ರೆ ಸಾಕು.
ಹ್ಮ್.
ಸೊ ಅಂದರೆ ಅವಕಾಶ ಇಲ್ಲ ಅಂತ ಅಂದಾಗ ನಾನಲ್ಲಿ ನೆಲ ಪರಿಯೋದು ಸುಮ್ಮನೆ, ಅದು ನನಗಿನ್ನ ಎನರ್ಜಿನ ಇಟ್ಕೊಳಕ್ ಆಗ್ತಾ ಇಲ್ಲ.
Correct, correct. ಹ್ಮ್, ಹ್ಮ್.
ಯಾಕೆಂತಂದ್ರೆ ಲೈಫ್ ನಡಿಬೇಕಲ್ಲ. ಆಗ ನಾನು ರಂಗಭೂಮಿನೇ ಕಂಪ್ಲೀಟಾಗಿ ಮದುವೆ ಆಗೋಕ್ಕೆ ಮುಂಚೆ ನಾನು ಒಬ್ಬಳೇ ಇದ್ದೆ.
ನಿಜ.
ಸೊ ನನ್ನನ್ನು ನಾನು ನೋಡ್ಕೊಳ್ಳೋಕೆ ಅಷ್ಟು ಸಮಸ್ಯೆ ಆಗ್ತಿರ್ಲಿಲ್ಲ.
ಹ್ಮ್, ಹ್ಮ್. ಓಕೆ.
ಸೊ ಕಂಪ್ಲೀಟಾಗಿ ಫ್ಯಾಮಿಲಿ ಅಂತ ಬಂದಾಗ ನನಗೆ ಅದು ಒಂದಷ್ಟು ಕಮಿಟ್ಮೆಂಟ್ಸ್ಗಳಿತ್ತು, ಎಲ್ಲ ಒಂದಷ್ಟು ಕೆಲಸಗಳಿತ್ತು.
ಹ್ಮ್, ಹ್ಮ್. ಹ್ಮ್.
ಹಾಗಾಗಿ ಭರ್ಸಕ್ಕಾಗದೇ ಇದ್ದಾಗ ನನಗೆ ಸಿನಿಮಾ ಸಾಕು, ಸಿನಿಮಾ ಅವಶ್ಯಕತೆ ಇಲ್ಲ, ಬೇಡ, ಇದರಿಂದ ದುಡಿಯೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು.
ಹ್ಮ್. ಹ್ಮ್.
ಯಾಕೆಂದರೆ ನಮ್ಮಪ್ಪ ಯಾರೂ ದುಡ್ಡಿಟ್ಟಿರಲಿಲ್ಲ, ನಾನು ದುಡಿದಿದ್ರು ನಡೆಯುತ್ತೆ, ಮನೆಯೆಲ್ಲ ನಡೆಯುತ್ತೆ, ನಂದು ಎಲ್ಲ ನಡೆಯುತ್ತೆ ಅನ್ನೋದಕ್ಕೆ.
ಹ್ಮ್, ಹ್ಮ್.
ಸೊ ಆವಾಗ ನಾನು ಕ್ಯಾಂಟೀನ್ ಶುರು ಮಾಡಿದ್ದು.
ಒಂದು ಧೈರ್ಯ ಬೇರೆ ಇತ್ತಲ್ವಾ? ಹ್ಮ್. ಪುಳಿಯೋಗರೆ ಮಾಡ್ಬೋದು, ಅದೊಂದು ಧೈರ್ಯ.
ಹೌದು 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 ಹೌದು
ಹೊಟ್ಟೆ ಪಾಡಲ್ವಾ? ಏನೋ ಒಂದು ಬದುಕು ಕಟ್ಕೊಳ್ಳೋಕೆ ಅದೊಂದು ದಾರಿ ಇತ್ತು.
ಹೌದು ಹೌದು, ಖಂಡಿತ.
ಹಾಂ, ಆ ಭಯ ಇರಲಿಲ್ಲ ನಿಮಗೆ. ಏ ಸಿನಿಮಾ ಇಲ್ಲಾಂದ್ರೆ ಅದು ಇದೆ, ರಂಗಭೂಮಿ ಇದೆ, ಸಾಕಪ್ಪ.
ಬಟ್ ನಾನು ಇವತ್ತಿಗೂ ನಂಬೋದೇನು ಅಂತ ಅಂದರೆ, ನನ್ನ ತಲೆಯಲ್ಲಿ ಬುದ್ಧಿ ಇದೆ, ಎಲ್ಲಿ ಹೋದರೂ ಬದುಕಬಲ್ಲೆ ಅನ್ನೋ ಎಜುಕೇಷನ್ನ ನನ್ನ ತಂದೆ ತಾಯಿ ಕೊಟ್ಟಿದ್ದಾರೆ.
ಹಾಂ. ಓಕೆ.
ಸೊ ನನ್ನ ದೇಹದಲ್ಲಿ ಶಕ್ತಿ ಇದೆ, ನನ್ನ ತಲೆಯಲ್ಲಿ ಒಳ್ಳೆ ಆಲೋಚನೆ ಇದೆ.
ಹ್ಮ್. ಅಷ್ಟೇ.
ಸೊ ಇದಿಷ್ಟನ್ನು ಇಟ್ಕೊಂಡು ಪ್ರಪಂಚದ ಯಾವ ಮೂಲೆಯಲ್ಲಾದ್ರೂ ತುಂಬ ಅಚ್ಚುಕಟ್ಟಾಗಿ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಬದುಕಿ ನಾನು ಒಂದು ಹೊತ್ತಿನ ಅನ್ನ ತಿನ್ನಬಲ್ಲೆ ಅನ್ನೋ ಧೈರ್ಯ ಇವತ್ತಿಗೂ ನನಗಿದೆ.
ಹ್ಮ್. ಹ್ಮ್.
ಅದು ಯಾವತ್ತಿಗೂ ಇರುತ್ತೆ.
ಹ್ಮ್. ಹ್ಮ್.
ಅದು ನನಗೆ ರಂಗಭೂಮಿ ಕೊಟ್ಟಿದ್ದ ಗಟ್ಟಿತನ.
ಹ್ಮ್, ಹ್ಮ್.
ಸೊ ನನ್ಗೆ ಎಲ್ಲೇ ಕರ್ಕೊಂಡು ಹೋಗ್ಬಿಟ್ರು, ಯಾವುದೇ ದೇಶಕ್ಕೆ ಕರ್ಕೊಂಡು ಹೋಗ್ಬಿಟ್ರು, ನಾನು ನನ್ನನ್ನು ನಾನು ಸಂಪಾದನೆ ಮಾಡ್ಕೊಂಡು ದುಡಿತೀನಿ. ಸೊ ಇಲ್ಲೇ ದುಡಿಬೇಕು, ನನ್ನ ಅನ್ನನ ನನಗಿದು ಬಿಟ್ಟರೆ ಬೇರೆ ಗೊತ್ತಿಲ್ಲ, ಇದು ಬಿಟ್ಟರೆ ನನಗೆ ಬೇರೆ ಇಲ್ಲ, ಗತಿನೇ ಇಲ್ಲ ಅಂದರೆ ಸ್ಥಿತಿ, ನಂಗೆ ಬೇರೆ ಅವಕಾಶನೇ ಇಲ್ಲ ಅನ್ನೋ ಒಂದು ಸ್ಥಿತಿಲಿ ನನ್ನನ್ನು ನಾನು ಯಾವತ್ತೂ ನಿಲ್ಲಿಸ್ಕೊಂಡಿಲ್ಲ.
ಗೊತ್ತಿಲ್ಲ, ಏನಿಲ್ಲ. ಹ್ಮ್, ಹ್ಮ್. ಹ್ಮ್.
ಸೊ ನಾನು ಶಿಕ್ಷಕಿಯಾಗಿ ಓದುವಾಗಲೂ, ರಂಗಭೂಮಿಯಲ್ಲಿ ಕಲಾವಿದೆಯಾಗಿ ಕಲಿಯುವಾಗ್ಲೂ ನನಗೆ ಆಗಿದ್ದು ಪಾಠ ಬೇಸಿಕ್ಕಾಗಿ ನನ್ನ ಗುರುಗಳು ರಂಗಭೂಮಿಲೂ ಮತ್ತು ನನ್ನ ಮನೇಲಿ ನನ್ನ ತಾಯಿ ಗುರು.
ಹ್ಮ್.
ಸೊ ಇವರೆಲ್ಲರೂ ನನಗೆ ಹೇಳ್ಕೊಟ್ಟಿದ್ದು, ನಿನ್ನ ಶಕ್ತಿಗೆ ಅನುಸಾರವಾಗಿ ನೀನು ಎಲ್ಲಿ ಬಿಟ್ರೂ ನೀನು ಬದುಕಬಲ್ಲೆ, ನ್ಯಾಯದಿಂದ ಬದುಕೊಂಡು ಒಂದು ಹೊತ್ತಿನ ಅನ್ನ ತಿನ್ಬಲ್ಲೆ ಅನ್ನೋದು ನನ್ನ ತಲೆಯಲ್ಲಿದೆ.
ಹ್ಮ್, ಹ್ಮ್. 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 ಹ್ಮ್.
ಸೊ ಹಾಗಾಗಿ ಆಗ ನಾನು ಅದನ್ನು ಆಗಲ್ಲ ಇದು ಇನ್ನೂ ಒಂದು ಇದ್ದು ಕಾಂಪಿಟೇಟಿವ್ ಇದರಲ್ಲಿ ನಾನು ತುಂಬ ಕಷ್ಟ ಆಗ್ತಿತ್ತು ಸರ್.
ಕಷ್ಟ.
ಒಂಥರ ಡಿಸಪಾಯಿಂಟ್ ಅಂದರೆ ಫುಲ್ ನಾನು ಸಖತ್ ಡಿಸ್ಟರ್ಬ್ ಆಗಿಬಿಟ್ಟಿದೆ, ಫುಲ್ಲು ಡಿಸಪಾಯಿಂಟ್ ಆಗಿಬಿಟ್ಟಿದೆ.
ಹ್ಮ್.
ಯಾಕೆಂತಂದರೆ ಕಲಾವಿದೆ ಅನ್ನೋದು ಒಂದು ಒಳಗಿತ್ತಲ್ಲ, ಅದು ನಾನು ಕಲಾವಿದೆ ಅಲ್ಲ ಅಂತ ತೆಗೆದು ಹಾಕೋದಿದೆಯಲ್ಲ, ಅದು ತುಂಬ ಕಷ್ಟ, ನಾನು ಆ್ಯಕ್ಟ್ ಮಾಡಲ್ಲ ಅನ್ನೋದು.
ಹ್ಮ್, ಹ್ಮ್. ಇತ್ತು. ಹ್ಮ್. ಓಹ್! ಓಕೆ.
ಸೊ ಈ ವಿಷಯದಲ್ಲಿ ನಾನು ನನ್ನ ಜೀವ ಇರೋ ತನಕ ನೆನೆಸ್ಕೋಬೇಕಾಗಿರೋದು ಅವಿನಾಶ್ ಅವ್ರ ತಾಯಿನ.
ಹ್ಮ್, ಹ್ಮ್.
ಸೊ ಅವಿನಾಶ್ರ ತಾಯಿ ನನಗೆ ಅವ್ರ ಅತ್ತೆ ಅಲ್ಲ, ಅಮ್ಮ, ಕುಸುಮ ಅಂತ ಅವ್ರ ಹೆಸರು.
ಅತ್ತೆ, ಅಮ್ಮ. ಹಾಂ.
ಅವರು ನಾನು ಇನ್ಮೇಲೆ ಆ್ಯಕ್ಟ್ ಮಾಡಲ್ಲ, ನಾನು ಈ ಥರ ಕೇಟ್ರಿಂಗ್ ಮಾಡ್ಕೊಂಡಿರ್ತೀನಿ, ಕ್ಯಾಂಟೀನ್ ಹೆಂಗಿದ್ರು ನಡೀತಿದೆ, ಹೆಂಗೆ ಎಷ್ಟು ದಿನ ನಡೆಯುತ್ತೋ ನೋಡೋಣ, ಇಲ್ಲ ಅಂತಂದರೆ ಬೇರೆ ಇನ್ನೇನಾದರೂ ಮಾಡ್ಬೋದು, ತೊಂದರೆ ಇಲ್ಲ. ಅವ್ರ ಫ್ಯಾಮಿಲಿ ಹಪ್ಪಳ ಸಂಡಿಗೆ ಎಲ್ಲ ಮಾಡೋರು. ಸೊ ಹೆಂಗಿದ್ರು ಹಪ್ಪಳ ಸಂಡಿಗೆ ಎಲ್ಲ ಇದೆಯಲ್ಲ ಅಮ್ಮ, ಏನಕ್ಕೆ ಹೆದರ್ಕೋಬೇಕು, ಅನ್ನ ಯಾವತ್ತೂ ಕೈ ಬಿಡಲ್ಲ ಅಂತ ನಾನು ಹೇಳುವೆ.
ಹ್ಮ್. ಹೌದೌದು. ಕರೆಕ್ಟ್.
ಆವಾಗ ಅವ್ರು ನನ್ನನ್ನು ಕೂರಿಸ್ಕೊಂಡು ಸೀರಿಯಸ್ ಆಗಿ ಹೇಳಿದರು,
ಹ್ಮ್. ಹ್ಮ್.
ಈ ಮನೆ ನಡೆಸಬೇಕು, ಇದನ್ನು ನಡೆಸಬೇಕು, ಅದನ್ನು ನಡೆಸಬೇಕು ಅಂತ ಇದ್ದರೆ ಅದನ್ನು ನನಗೆ ಬಿಡು, ನಾನು ಮಾಡ್ತೀನಿ, ನಾನು ಅಡುಗೆ ಮಾಡ್ತೀನಲ್ಲ, ನಾನು ಮಾಡ್ತೀನಿ.
ಹ್ಮ್. ಯೆಸ್. ಹ್ಮ್.
ಸೊ ಎಲ್ಲರಿಗೂ ಸರಸ್ವತಿ ಸಿಕ್ಕಲ್ಲ, ಶಾರದೆ ಆ್ಯಕ್ಟಿಂಗಿಗೆ ಸಿಗಲ್ಲ.
ನಿಜ, ನಿಜ.
ಒಬ್ಳು ಕಲಾವಿದೆ ಆಗಿರೋಳು ನಾನು ಆ್ಯಕ್ಟ್ ಮಾಡಲ್ಲ, ಅಥವಾ ಒಬ್ರು ಕಲಾವಿದೆ ಏನು ಸಿದ್ಸಿದೆ ಅದನ್ನು ನಾನು ಮಾಡಲ್ಲ ಅಂತ ಬಿಡೋದಿದೆಯಲ್ವಾ, ಅದು ನಿನಗೆ ನೀನೇ ಇಟ್ಕೊಳ್ಳೋ ಶಾಪ.
ಹ್ಮ್. ಹ್ಮ್. ಹ್ಮ್.
ಸೊ ಹಂಗೆ ಮಾಡಬೇಡ.
ಮೋಸ ಮಾಡ್ಕೋತಿದೀಯಾ? ಹ್ಮ್.
ಹೌದು, ಅದು ಮಾಡಬೇಡ.
ಹ್ಮ್.
ಯಾಕೆಂದರೆ ಅವರು ಹಾಡ್ತಿದ್ರು, ಹಾಡನ್ನ ನಿಲ್ಲಿಸ್ಬಿಟ್ಟಿದ್ರು ಮದುವೆ ಆದಮೇಲೆ.
ಹ್ಮ್. ಹ್ಮ್.
ಸೊ ನನಗೆ ಬೇಕಾದ ಪುಷ್ ನನಗೆ ಸಿಗಲಿಲ್ಲ ನನ್ನ ಹಾಡು ಗಾಯನದ ಲೈನಲ್ಲಿ ಬರೋದಕ್ಕೆ.
ಹ್ಮ್, ಹ್ಮ್, ಹ್ಮ್.
ಬಟ್ ನಾನು ನಿನಗೆ ಅಮ್ಮ ಅಂತ ಕರಿತೀಯ ಬಾಯಿ ತುಂಬ, ಅಮ್ಮನಾಗಿ ನಿನಗೆ ಹೇಳೋದು, ನನ್ನ ಕಡೆಯಿಂದ ಫುಲ್ ಸಪೋರ್ಟ್ ಇದೆ ನಿನಗೆ, ಯಾರೇನೇ ಕೇಳಿದ್ರು ನಾನು ನಿಂತ್ಕೋತೀನಿ ನಿನ್ನ ಜೊತೆಲಿ, ನೀನು ಆ್ಯಕ್ಟ್ ಮಾಡು ಬಿಡಬೇಡ ಅಂದರು.
ಹ್ಮ್. ಹ್ಮ್. ಹ್ಮ್.
ಸೊ ಆವಾಗ ಮತ್ತೆ ಆ್ಯಕ್ಟಿಂಗ್ ಶುರು ಮಾಡಿದ್ದು.
ಅಗೇನ್ ಶುರುವಾಯಿತು. ಎಸ್, ನಿಮಗೆ ಅವಾಗ ಸಿನಿಮಾ ಸಾಕು ಅನಿಸ್ತು. ಭೀಮಾ ಆದಮೇಲೆ ಗಿರಿಜಾ ಪಾತ್ರ ಸೌಂಡ್ ಜಾಸ್ತಿ ಆಯಿತು. ಈಗ ಹೇಗೆ ಅನಿಸ್ತಾ ಇದೆ?
ಈಗ ಪೊಲೀಸ್ ಪಾತ್ರ ಸಾಕು ಅನಿಸ್ತಿದೆ.
ಅಲ್ವಾ?
ಎಷ್ಟು ಅಂದ್ರೆ ಇದನ್ನ ನಾನು ಎಲ್ಲಾ ಕಡೆ ಹೇಳ್ತೀನಿ ಸರ್.
ಬಹುಶಃ ಡ್ರೆಸ್ ಹೊಲ್ಸ್ಕೊಂಬಿಟ್ರಾ? ಫಿಟ್ ಆಗಿರೋ ಡ್ರೆಸ್ ಹೊಲ್ಸ್ಕೊಂಡ್ಬಿಟ್ಟಿದ್ದೀರಿ ಅಂತ ಕೇಳಿದ್ವಿ.
ಹೌದು, ಅಂದ್ರೆ ನಾನು ಇದು ಎಲ್ಲ ಕಡೆ ಹೇಳ್ತೀನಿ, ನಂಗೆ ಶೂಟಿಂಗ್ ಹೋಗೋ ಥರ ಫೀಲ್ ಆಗ್ತಿಲ್ಲ, ಡ್ಯೂಟಿಗೆ ಹೋಗೋ ಥರ ಫೀಲ್ ಆಗುತ್ತೆ ಅಂತ ಅಂದ್ಬಿಟ್ಟು.
ಹ್ಮ್. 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 ಹ್ಮ್.
ಸೊ ಯೂನಿಫಾರ್ಮ್ ಹಾಕಿದ್ರೆ ಓಕೆ ನಾನು ಡ್ಯೂಟಿ ಮಾಡ್ಬೇಕು ಇವಾಗ ಅನ್ನೋದು ಬಂದ್ಬಿಡುತ್ತೆ ನನ್ನ ತಲೆಗೆ, ಆ್ಯಕ್ಟ್ ಮಾಡ್ತಿದ್ದೀನಿ ಅಂತಾನೆ ಅನ್ಸಲ್ಲ.
ಓಕೆ. ಹ್ಮ್. ಅನ್ಸಲ್ಲ.
ಸೊ ಅದು ಸ್ವಲ್ಪ ಆದಷ್ಟು ಸ್ವಲ್ಪ ಕಮ್ಮಿ ಮಾಡೋಣ ಅಂತ ಅನ್ನಿಸ್ತು.
ಹ್ಮ್. ಹ್ಮ್, ಹ್ಮ್.
ತುಂಬ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.